ಶಿವ ಶಿವ ಪರಮಾತ್ಮ, ನನಗಂತರು ಚಿಂತಿ ಮಾಡಿ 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 ಸಾಕಾಗಿ ಬಿಟ್ಟದ್ ನೋಡ್ಯವ ಯವ್ವ. ದೇವ್ರ ಪರಮಾತ್ಮ ಒಟ್ಟು ನನಗೆ ಕೊಡ್ಬೇಕ. ಐದ್ ಹೆಣ್ಣು ಕೊಟ್ಟಾನ ನನಗ. ಈಗ ನಾಲ್ಕಕ್ಕ ಲಗ್ನ ಮಾಡಿ ನಾಲ್ಕು ಐದ್ ಮೆಟ್ ಹಚ್ಬೇಕ. ರಾಮಾಯಣ ಕತ್ತಿ ಆಯ್ತು. ಐದಾರು ಲಕ್ಷ ಸಾಲ ಮಾಡ್ಕೊಂಡ್ ಕೂತೆ. ಇನ್ನ ದೊಡ್ಡ ಮಗಂದು ನಗ್ನಿಲ್ಲ. ಅದು ದುಡಿ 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 ಬಾಡಿಗೆ ಎತ್ ದುಡ್ದಂಗ್ ದುಡ್ದ ದುಡಿತದ ನನ್ ಮಗ. ಈಗ ಇನ್ನ ಒಂದ್ ಐತಿ ಕೊಡುದು, ನಾಕ್ ಕೊಟ್ಟಿನಿ. ಈಗ ಅವ್ ನಾಲ್ಕು ಮೆಟ್ಟಿಗೆ ಹಚ್ಬೇಕಾದ್ರ ಇಟ್ರ ಸಾಲ ಮಾಡೀನಿ. ಇನ್ನ ಒಂದ್ ಹುಡುಗಿ ಕೊಡದ, ಅದ ಮಗನ್ ಲಗ್ನ ಮಾಡದ, ಅದ ಅದೊಂದ್ ಹುಡುಗಿಗೆ ಎಲ್ಲಿ ಸಾಲ ಮಾಡ್ಲಿ, ಎಲ್ಲಿ ಮನ್ಸನ್ ನೋಡಿ ಆಕಿನ್ನ ಎಲ್ಲಿ ಹಂಪರಿಬೇಕು, ಮಗಂದ್ ಯಾವಾಗ ಲಗ್ನ ಮಾಡ್ಬೇಕು. ಮಗ ದುಡ್ಡು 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 ಸಾಯತ್ತು, ಅರ್ಧ ವಯಸ್ಸಾತ್ ಮಗಂದ, ನಾವ್ ಲಗ್ನ ಮಾಡೋದಾಗಲ್ದ. ಅದಂಗ ದುಡಿದ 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 ಹೋಗಂದಲ್ಲಿ ಹೊಕ್ಕದ, ಬಾ ಅಂದಲ್ಲಿ ಬರ್ತದ. ಏನ ಕಂಡಾಪಟ್ಟಿ ಆಸ್ತಿ ಐತಿ ನಂದು. ಒಂದ್ ಎರಡ್ ಎಕರೆ ಮಾರಿ ಕಿಸಿನ ಮಕ್ಳ ಲಗ್ನಾರ ಮಾಡಿ ಸಣ್ಣ ಕುಂದ್ರಲೆ. ಅದು ನೋಡಿದ ಅದು ಒಂದ್ ಹಂತದಕ್ಕ ಗಂಟ್ ಹಾಕ್ಯಾರ. ಅದು ಕುಡ್ಕ ನನ ಜುಗೆ ನನ್ ಗಂಡಿದ್ದ ಬರೀ ಕುಡಿದ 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 ಆಗ್ಲಿ ರಾತ್ರಿ. ಅದ ಮಕ್ಳದ್ ಚಿಂತಿಲ್ಲ, ಅದಕ್ ಹೆಂಡ್ರದ್ ಚಿಂತಿಲ್ಲ. ಏನ್ ಮಾಡ್ತಿ? ಸಾಕ್ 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 ನಂಗ್ ನಾಯಿಗ್ ಹಾಕ ನಂಗ ಬಿಟ್ಟದೇವ ನನಗ. ಬೇಕಾದಂಗ ಯಾವ ನಾಲ್ಕೈದ್ ಮಂದಿ ಅಂತಂದ್ರ ರಗಡ ಆಸ್ತಿ ಅದ. ಅವ್ರ ಸುಮ್ಮ ಅಲ್ಲೇ ತಿಂದ್ ಅಲ್ಲೇ ಒಂದ್ ರೊಟ್ಟಿ ತಿಂದ್ ಬೀಳ್ದು ಬಿಟ್ಟು ನೀವ್ ಹಬ್ಬಕ್ ನನ್ಗ ಜೋಡಾದಿ.
ಅಲ್ಲವ ನಾ ಮರೇ ಹೋಗೋದಲ್ಲ ಅಲ್ಲಿಗೆ.
ನೀವ್ ಒಟ್ಟ ಹೋಗ್ಬೇಡವ, ಇಲ್ಲೇ ಕುಂದ್ರವ. ಇದೇಲಿ ಗಾಡ್ ಮಾಡ್ಕೊತ ಆ ಓಣಿಗ್ ಹೋಗು, ಅಲ್ಲೇ ಒಬ್ರು ಲಪಡ ತಗೊಂಬಾ, ಈ ಓಣ್ಯಾಗ ಹೋಗು, ಇಲ್ಲೊಂದ್ ಲಪಡ ತಗೊಂಡ್ ಬಾ.
ಯಾರ್
ಮಂತಾನ ಬಂದ್ ಊರ್ ಕಿವಿ ಕೇಳಂಗಿಲ್ಲ, ಏನ ಮಣ್ಣಿಲ್ಲ. ಸುಮ್ಮನೆ ಮನ್ಯಾಗ ಕೂತ್ಕೊಂಡ್ ರೊಟ್ಟಿ ತಿಂದ್ಯಾ ಇದಿಗೇಡಿ ಸುಮ್ಮನೆ ಕುಂದ್ರಂಗಿಲ್ಲ ನೀನು.
ನಾ ಏನ್ ಮಾಡ್ತೇನೆ?
ನೀ ಏನ್ ಮಾಡ್ತಿದಿ? ಕಿವಿ ಕೇಳಂಗಿಲ್ಲ. ಅವ್ರ ಮಂದಿ ಏನ್ರ ಅಂತಂದ್ರ ನೀವ್ ಒಂದ್ ಅಂದ್ ಬರ್ತಿದಿ ಮನೆಗೆ. ನೋಡಿದಿ ಹೆಂಗ್ ಬಂದ್ ಮನಿಗ್ ಬಂದ್ ಕಲ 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 ಹೆಂಗ್ ಬೈದ್ ಹೋದ್ ನನಗ.
ನಾ ಏನು ಅಂದೇ ಇಲ್ಲ ಅವ್ರಿಗೆ.
ಏನ ಅಂದೆ ಅಲ್ಲ, ಅವ್ರಗ ಆಸ್ತಿ ಹಚ್ ಕೊಡ್ತಾರನು. ನಾಲ್ಕ್ ಮಂದಿ ಗಂಡಸ್ ಮಕ್ಳ ಅದ, ಇಪ್ಪತ್ತು ಕುರ್ ಹೊಲ ಅದ. ಅಲ್ಲಿ ಬಡದ್ ಕಿಸಿಲ್ ಬಂದ್ ಜೋಡಾಗಿದಿ.
ಏ ನನ್ಗ ಅಲ್ಲಿ ಇರೋದಾಗೋದಿಲ್ಲವ, ನಾ ಇಲ್ಲೇ ಸಾಯ್ತೀನಿ.
ಎಲ್ಲಾರು ನನಗ ಜೋಡಾರಿ, ಇಲ್ಲೇ ಸಾಯಿ ನನ್ ಬಲ್ಲೆ ಬೇಡ್ಕೊಂಡಿನಿ.
ಏನ್ ಮಾಡಿ ನೋಡ್ಲಾ, ನೋಡುದಲ್ಲ ಅವ್ರು.
ಅದೇ ಬೇಡ್ಕೊಂಡಿನಿ ಎಲ್ಲಾರಿಗೆ ತಂದ್ ಹಾಕಾಕ್ ನಾನು. ಬಲೆ ಜೋಡಾದಿ. ಯಾವ್ದ ಗಪ್ಪರ ಮನ್ಯಾಗ ಕುಂದಿರ್ತೇವೆ, ಸುಮ್ಮನ್ ರೊಟ್ಟಿ ತಿಂದು ಅಲ್ಲಿ ಹಾಕಿದ ಆ ಓಣ್ಯಾಗ ಆ ಮುಲ್ಕುರ್ ಕೂಡ ಕುಂದಿರ್ತಿ ಅಂದ್ರ ಲಪಡ ತಗೊಂಡ್ ಅವ್ರ ಕೂಡ ಜಗಳ ಮಾಡ್ಕೊಂಡ್ ಬರ್ತೀವಿ. ಅವ್ರ ಒಂದಂತಾರ, ನೀವ್ ಒಂದ್ ಅಂತೀರಿ. ಕಿವಿ ಕೇಳಂಗಿಲ್ಲ, ಬಿಡಂಗಿಲ್ಲ ನಿನಗ. ನಾನ್ ನನಗ ರಗಡ್ ಚಿಂತಿರ್ತದ.
ಯಾಕ ಹಚ್ಚಿದ ಒದಾಡಕತ್ತಿರಲ್ಲ?
ಏನ್ ಮಾಡದ್ ಬಿಡ, ಸಾಕಾಗ್ಯದ ಇವ್ರ ಕಾಲಾಗ.
ಯಾಕ ಏನಾಯ್ತು? ಏನಾಯ್ತು?
ಅಲ್ಲ ಮುದುಕಿ ಆಗ್ಯದ. ಆ ಸುಮ್ಮನ ಬಂದಾಳ ಒಂದ್ ರೊಟ್ಟಿ ತಿಂದ್ ಮನಿ ಮುಂದ್ ಕುಂದ್ರಬೇಕಿಲ್ಲ. ಎಲ್ಲಾರ ಹೊಕ್ಕದ, ಎಲ್ಲಾರ ಯಾರ ಕೊಡ್ರ ಹೋಗಿ ಮಾತಾಡ್ತದ. ಕಿವಿ ಕೇಳ ಅವ್ರಂದನು ತಾ ಅಂದನು ಏನ್ರ ಅಂದ್ ಕೇಸ್ ಮನಿಗ್ ಬರ್ತದ. ಅವ್ರ ಬಂದ್ ನನಗ್ ಬೈತಾರ.
ಸುಮ್ ಮನ್ಯಾಗ ಕುಂದ್ರಬೇಕಿಲ್ಲ, ಮನಿಯರ ಎದಕ್ ಅಡ್ಡಾಡಕ್ ಹೋಗ್ಬೇಕು?
ಅಯ್ಯ ಸೀತಾ ಮುದ್ಕಿ ಮೇಲೆ ಅಂಜಾರ ಯಾವಾಗಾರ ಅಡ್ಡಾಡ್ಕೊತ ಹೋಗಿ ಕುಂತಿದ್ದೆ ಮೊನ್ನೆ.
ನೀ ಕುಂತಿರ್ತಿದಿ, ನೀವ್ ಅಂತತಿರಿ, ಅವ್ರ ಅಂತದ ಅಂತಾರ, ಏನಂತಿದ್ ಗೊತ್ತಾಗಲ್ಲ ಬಿಡ್ರ, ಸುಮ್ ಮೂಲ್ಯಾಗ ಕುಂದ್ರ ಅಲ್ಲಿ.
ಮನಿಗ್ ಬಂದು ನನಗ ಹೆಂಗ್ ಬೇಕ್ ಹಂಗ ಮಾತಾಡು ಅಂದಕಿ ಮನೇಲಿ ಇಲ್ಲ.
ಹ್ಮ್ ಮತ್ತ
ಆ ಬೇಸ್ ತಂದ್ ಜೋಡ್ ಮಾಡ್ಕೊಂಡೇವ, ಅದು ಸುಮಾರು ಕುಂದಿರ್ತದ. ಮುದುಕಿ ಅಂತ ಕಿಲಾಪ ಗೇಡದಾಳತ್ತ, ಅವ್ರ ಮನ್ಯಾಗ ಜಗಳ ಹಚ್ಚಿ ಬಂದಾಳತ್ತ, ಏನೇನ ಹೇಳದತ್ತ
ಏನ್ ಮಾಡಿ ಅಮ್ಮ ಕಿಲಾಪ?
ಏನ್ ಅಂದಿಲ್ಲವ, ಒಳ್ಳೆ ಹೇಳ್ತಾರ, ಕಿವಿ ಕೇಳಂಗ ಕಿವಿ ಕೇಳಂಗಿಲ್ಲ, ಹಂಗ ಹೇಳ್ತಾರ.
ನೋಡ. ಏನ್ ಅಂದಿಲ್ಲ, ಸುಳ್ಳು ಹೆಂಗ್ ಹೇಳ್ತಾರ ಮಂದಿ ಮನಿಗ್ ಬಂದು?
ಹ್ಮ್
ನೀ ಹೋಗೋದ್ ಯಾಕ್ ಬೇಕಲ್ಲ ಈಗ ಮಂದಿ ಮನೆಗೆ?
ಸುಮ್ಮನೆ ಕುಂದ್ರಲಾರಕ್ ಹೋಗಿದ್ದೆ, ಅಲ್ಲಿ ಹೋಗಿ ಕುಂತಿದ್ದಾರ, ಕುಂತಿದ್ರು ಅವ್ರ ಕೂಡ ನಾನ್ ಸುಮ್ ನಾ ಏನು ಮಾತಾಡಿಲ್ಲ ಸಮ್ಯಾಕ ಅವ್ರ ಕೂಡ
ನಮ್ ನಮಗ ಚಿಂತೆ ರಗಡ್ ಆಗ್ಯಾವ ಇಲ್ಲಿ. ಮಾತಾಡ್ಲಾರ್ದ ಬಂದ್ ಹೇಳಿದ್ರನ
ಮಾತಾಡ್ಲಾರ್ದನ ಹೇಳ್ತಾರ.
ನಿಮ್ಮ ಅವ್ವ ಏನ್ ಮಾಡಕತ್ತಾಳ?
ಏನ್ ಮಾಡ್ತೇವನ ಒಳಗ ಊಟ ಗೀಟ ಮಾಡಾಕತ್ತವನ್ ಮಕ್ಕೊಂದಿತ್ತು, ಈಗ ಎದ್ದು ಕೂತದನ. ಎಲ್ಲಾರು ಕೂಡ ಸಾಕಾಗ್ಯದ ನನಗ. ಇವು ಹೆಣ್ ಮಕ್ಕಳ ಜೀವನದಾಗ ಹಡಿ ಬರ್ದವ ಯವ್ವ, ನನ್ ದೇವ್ರ ಹೊಸ ಮಕ್ಕಳು ನನಗ ಕೊಟ್ಟಾನ ಅಂತೀನಿ.
ಗಂಡ ಗಂಡ ಅಂತ ಬಿತ್ತೇವ ಹೆಣ್ಣು ಮಕ್ಳಾಗ್ಯಾರ.
ಹಾ, ಐದ್ ಹೆಣ್ ಹಡ್ದಿನಿ, ನಾಲ್ಕ್ ಹಂಪ್ ಹರ್ದಿನಿ ಈಗ. ಆ ನಾಲ್ಕ್ ಹಂಪ್ ಹರ್ದಿನ, ಇನ್ನ ಒಂದ್ ಐತಿ, ಅದನ್ನೊಂದ್ ಕೊಡ್ಬೇಕು. ಆ ಮಗಂದ ಅರ್ಧ ವಯಸ್ಸಾತು, ಇನ್ನ ನಗ್ನಿಲ್ಲ ಒಂದು.
ಎಲ್ಲಾರು ಕೇಳವ ಮನ್ತನ.
ಮತ್ತೇನ ಕೇಳ್ದತ್ತಲ್ಲಿ ಮಾಡಾಕ್ ರೊಕ್ಕ ಬೇಕಿಲ್ಲ ಕೈಯಾಗ. ಈಗ ಏಳೆಂಟ್ ಲಕ್ಷ ಸಾಲ ಆಗ್ಯದ, ಆ ಸಾಲ ಯಾವಾಗ ಹರಿಬೇಕು? ಇವ್ರನ್ನ ಯಾವಾಗ ನಗ್ನ ಮಾಡ್ಲ ಈಗ?
ಸಾಲ ಮನ್ಕೋತ ಕೂತ್ರ ಮತ್ ಲಗ್ನ ಯಾವ ಮಾಡ್ತಿ? ಬರೀ ಸಾಲ ಸಾಲ ಅನ್ನಕತ್ರ ಮುದುಕಾಗ.
ಹೋದ ಹೊಲಾರ ಬಾಳ ಐತ, ಬರೇ ಇರುದು ಒಂದ್ ಎಕರೆ ಅದ. ಅದೊಂದ್ ಎಕರೆ ಹೊಲ ಮಾರಿದ್ನ ಅಂದ್ರ ಮುಗ ಮುಂದ್ ಮಗ್ ಏನದ? ನಮ್ಗ ಹಿಡಿದಾಗಿಲ್ಲ, ಇನ್ ಮಗ ಏನ್ ಹಿಡಿತಾನ ಹೇಳ? ಏನ್ ಮಾಡ್ಬೇಕು ಯವ್ವ, ಬಡ್ರಾಗಿ ಹುಟ್ಟಬಾರ್ದು ನೋಡ್ ಜೀವನದಾಗ. ಆ ಮಂದಿ ಏನಂತಾರ ಏನಿಲ್ಲ. ಮಂದಿ ಈಗ ನನ್ ಮಗನ ವಾರ್ಗಿ ಮಕ್ಳು ಒಬ್ಬೊಬ್ರ ಐದಾರು ಮಕ್ಳು ಹಡ್ದಾರ. ಹಾ ಹ್ಮ್ ಇವನ್ಕಿನ ಸಣ್ಣಾರ ಒಬ್ಬ ಮೂರ್ ಹಡ್ದಾನ, ಒಬ್ಬ ನಾಕ್ ಹಡ್ದಾನ.
ಹ್ಮ್ ವಯಸ್ಸು ಕಂಡಪಟ್ಟೆ ಆಗ್ಯಾವ.
ಇಲ್ಲೇ ಬಗಲಾಗ ಆ ಓಣ್ಯಾಗ ನಮ್ ಶರಣ್ ಹಡ್ದಾನ, ಈ ಹನುಮಂತ ಹಡ್ದಾನ. ಆ ಈಗ ಹುಡುಗ ಪೂಜಪ್ಪ ಅವನ್ ನಾಕ್ ಮಕ್ಳು ತಂದೆ ಅದ. ಇವನ್ಕಿನ ಸಣ್ಣಾರ, ನನ್ನ ಮಗನ್ಕಿನ ಸಣ್ಣಾರ.
ಎಲ್ಲಾರ ನೋಡ್ರಿ, ನೋಡ್ಕೇರ್ ಮಾಡ್ ಮಾಡ್ರಿ.
ಏನ್ ನೋಡಿ ಮಾಡ್ದವ? ಮಾಡಾಕ ಕೈಯಾಗ ಕಾಸಿದ್ರ ಏನಾದ್ರು ಮಾಡ್ಬೋದು. ಹ್ಮ್ ನಮಗ ಅಟ್ ಸಾಲಾರ ಯಾರ್ ಕೊಡ್ತಾರ ಹೇಳ ನೋಡು. ನಮ್ ದೊಡ್ಡ ಆಸ್ತಿ ಅದ, ಮನ್ಯಾಗ ಯಾರ ಇದಾರ ಮಂದಿ ದುಡಿತಾರವ, ಅಣ್ಣ ತಮ್ಮರು ದುಡ್ದು ಹರಿತಾರಂತೀಯ.
ಮತ್ತ ನಾಲ್ಕ್ ಮಂದಿ ಅದಾರ ಅಣ್ತಂಬ್ರ, ಆಯಿಗ್ ಹೇಳು ಇಸ್ಕೊಂಬರ್ತಾಳ.
ಒಂದ ಮಗ ಇದೇ ಈಗ ಕೂಡ್ ಹಾಕಲ್ರಿ, ಕಳಿಸ್ಯಾರ ನೋಡಿ, ಇಲ್ಲಿ ಬಂದ್ ಬಿದ್ದಾಳ ನನ್ ಬೆಲೆ. ಆ ಅವ್ರಿಗೇನ್ ಕೆಟ್ಟ ಬೇನ್ ಹಾಯ್ದದ, ಅವ್ರಗೂಡ್ ಹೊಲ ಐತಿ, ಮನಿ ಐತಿ. ಇದೊಂದ್ ಮುದುಕಿನ್ ನೋಡಲ್ರಿ. ಅದು ಬಂದ್ ಅಲ್ಲಿ ಹೋಗಂಗಿಲ್ಲ, ನಾ ಸತ್ರನ ಇಲ್ಲೇ ಸಾಯ್ತೀನಿ, ಅಲ್ಲಿ ಹೋಗಂಗಿಲ್ಲ ಅಂತ.
ಹ್ಮ್ ಈಗೇನು ಮನಾರ ಕಾನೂನ್ ನಡೀತದ ಈಗ. ಬೇಕಾದಾಗ ಹೆಣ್ಣು ಮಗಳಿದೀನಿ, ನಾಲ್ಕ್ ಮಂದಿ ಅಣ್ಣ ಅಣ್ತಂಬ್ರ ಅದಾರಂತ ಹೋಗಿ ಅಲ್ಲಿ ಆ, ಪಾಲ ಬಿಡ್ಬೇಕವ. ನನಗೂ ಅರ್ಧ ಪಾಲ ಕೊಡ್ರಿ ಅಂತ ಹೇಳಿ ಜಕ್ಕಸ್ ಬಿಡ ಕೊಡ್ತಾರ ಅವಾಗ.
ಏನ್ ಕೊಡ್ತಾರವ ಯವ್ವ, ತಮ್ ತಮ್ಮ ಇದ್ದದೊಂದ್ ಮುದುಕಿ ಕೂಳ್ ಹಾಕಲ್ರಿ, ನಾಸ್ತಿ ಕೊಡ್ತಾರ ಅವ್ರು.
ಆ ಕೂಳ್ ಹಾಕ್ಲಿಕ್ಕೆ ಜಕ್ಕಸ್ ಬಿಡ ಕೊಡ್ತಾರ ಅವ್ರ. ಈಗ ನಾಳೆ ಕೋರ್ಟಿಗೆ ಹಾಕ್ಬಿಟ್ಟೆ ಅಂದ್ರ ಅರ್ಧ ಪಾಲ ಕೊಡ್ತಾರ ನಿನಗ. ಬೇಕಾದ್ರ ಒಂದ್ ಐದ್ ಐದಾರ ಒಂದ್ ಹತ್ತ್ ಲಕ್ಷ ರೂಪಾಯಿ ಇಸ್ಕೊಂಬಾ, ಹಿಂಗ್ ಮಾಡ್ತೀನಿ ಅಂತ ಅಂಜಿಕೆ ಹಾಕ್ಯಾವ್ರಿ. ಮತ್ತೇನ್ ಮಾಡ್ತೀನಿ?
ಏನ್ ಮಾಡ್ತಾರ ನೀವ್? ಆರಾಗ ನಾಕ್ ಮಂದಿ ಅದಾರ, ರಗಡ್ ಇಪ್ಪತ್ತ ಕೂರ್ ಹೊಲ ಐತಿ ಅವ್ರಿಗೆ.
ಹ್ಮ್
ಅವ್ರ ಆದ್ರ ನನ್ಗ ಆಸ್ತಿ ಹಚ್ಚೋದ್ ಬ್ಯಾಡ. ಆ ಮನ್ಷ್ಯಾಗ ಒಂದ್ ಎರಡೆರಡ್ ಲಕ್ಷ ಕೊಟ್ರ, ನಾಕ್ ಮಂದಿ ಕೊಟ್ರ ಎಂಟ್ ಲಕ್ಷ ರೂಪಾಯಿ ಆಕ್ಕದ.
ಮತ್ತ ತಿಳ್ಕೊಂಡ್ ಕೊಡ್ಬೇಕ ಅಲ್ಲ ಕೊಡದಲ್ಲ ಹಂಗ ಅವು.
ಹಾ. ಏನ್ ಕೊಡ್ತಾವ ಯವ್ವ ಈಗಿನ ಅಂತಂದ್ರು. ಇನ್ನ ಇದ್ದಾರ ನಮ್ಗ ಇದ್ರ ಇನ್ನ ಬಡತನ ಅದ ಕಣ್ಣಿದೆ ನೋಡಾರ ಕೊಡ್ಬೇಕ ಅವ್ರು. ಇನ್ನ ನನ್ನ ಕೇಳ್ತಾರ ಅವ್ರು.
ಮತ್ತ ಆ ಮುದುಕಿನ ನೋಡೋಣ್ರ, ಆ ಮುದುಕಿನ ಬಂದ್ ನಿನಗ ಜೋಡಾಗ್ಯದ, ಹಿಂಗ್ ಮಾಡಿದ್ರ ಹೆಂಗಪ್ಪ ಅಂತೇಳಿ ಹೋಗಿ ಕೇಳ ನಾಲ್ಕ್ ಮಂದಿ ಕುಡಿಸ್ಕ್ಯಾರ ಹೇಳ್ತಾರ ಅವಾಗ ಏನಂತ.
ನಾನು ಏನ ಕೇಳಿಲ್ಲ, ಏನೇ ಬಿಟ್ಟಿಲ್ಲ. ನನ್ನ ಹಬ್ಬ ಹುಣ್ಣಿಗೆ ಕರ್ಕೊಂಡ್ ಹೋಗಿ ಒಂದ್ ಚಲೋ ಅದೊಂದ್ ಸೀರೆ ಉಡ್ಸಂಗಿಲ್ಲ ಅವ್ರು, ಕೈ ಬಳಿ ಕೊಡ್ಸಂಗಿಲ್ಲ, ಇನ್ನ ಆಸ್ತಿ ಹಚ್ತಾರ ಅವ್ರು.
ಹ್ಮ್ ಮತ್ತ ಮತ್ತ ಅದಕ್ಕ ನೀ ಯಾಕ್ ಸುಮ್ ಕುಂದಿರ್ತಿ ಅಂತ ನಿಮ್ಮ ನಿಮ್ಮನ್ನ ನೋಡೋಣ್ರ ನೀ ಯಾಕ್ ಸುಮ್ ಕುಂದಿರ್ತಿದಿ?
ಆಟೆ ಮಾಡ್ತೀನಿ ನೋಡು ಜರ ಶಾಣ್ಯಾರನ್ ಕೇಳ್ತೀನಿ.
ಹ್ಮ್
ಶಾಣ್ಯಾರನ್ ಕೇಳಿನಿ ಅಂದ್ರ ಏನ್ರ ಮುಂದ್ ದಾರಿ ಹುಡ್ತದವ, ಯಾಕ್ ಬಿಡ್ತಿ ಹೋಗು ಅಂದ್ರ ಅಂದ್ರ ಕೇಳಿ ಯಾರೊಬ್ರು ಚಲೋತ್ನ್ಯಾಗ ಕಾದಾಡಾರ ನನಗೂ ಗೊತ್ತಾಗದಲ್ಲ.
ಹ್ಮ್ ಜಕ್ಕ ಸೋಡಾ ಕೊಡ್ತಾರ ನೋಡಕತ್ತಿ.
ಕೇಳಿ ನೋಡಿ ಅಂಜಿಕೆಯಾರ ಹಾಕ್ತೀನಿ.
ಹ್ಮ್
ಇಲ್ಲವ ಆಸ್ತಿ ಏನ್ ಹತ್ತಂಗಿಲ್ಲ, ಒಂದಿವ್ಸ ರೊಕ್ಕ ಗಿಕ್ಕ ಕೊಡ್ತೀವಿ ಅಂತಾರ, ಏನ್ ಮಾಡ್ತಾರ ಕೇಳಿ ನೋಡ್ತೇನೆ.
ಹ್ಮ್ ರೊಕ್ಕಾರ ಕೊಟ್ರಾಗ ಸಾಲ ಪಾಲ ಹರ್ಕೊಂಡ ನಿನ್ ಮಗನ್ ಲಗ್ನಾರ ಮಾಡಾಕ್ ಬರ್ತದ.
ಯಾರ್ ಕೊಟ್ಟಿದ್ದೇನ್ ಹಿಂಗ್ ತಸಿವಮ್ಮ, ಪರಮಾತ್ಮ ಕೊಟ್ರ ನಮಗ ಬದುಕ್ತೀವಿ ನಾವು. ಒಬ್ರ ಮ್ಯಾಗ ಆಸೆ ಮಾಡ್ತೀವಲ್ಲ, ಅದು ಹಿಂಗಂಗ್ಲ. ಅದು ಕೇಳಿದಕ್ಕೂ ಬಾಯಿ ಹಾಕಿದ್ ಕೊಟ್ರ ಬೇಸಿ, ಮತ್ತ ಅದಕ್ಕೆ ಟೈ ನಮ್ಮ ಅತ್ತಿ ಮ್ಯಾಗ ಕಣ್ ಇಟ್ಲೋಡ್ ಬೇಡಿದ್ ಲೋಡ್ ಅಂತೇಳಿ ಅದ್ರ ಮನ್ಸಿನಾಗ ಇಟ್ಕೊಂಡು ಇನ್ನೇ ಆದ್ರ ಒಂದ್ಸರಿ ನೀರ್ ಕೊಡ್ಲಾರ್ದಂಗ ಮಾಡ್ತಾರ ಅವ್ರು. ಅದಕ್ಕ ಕೂತೀನಿ.
ಮತ್ತ ಆ ಮುದಿ ಆ ಮುದುಕಿನ ಕರ್ಕೊಂಡ್ ಹೋಗತ್ತ ಹೇಳವ್ರಿ ಬಂದು.
ಆ ಮುದ್ಕಿನ್ ಕರ್ಕೊಂಡ್ ಹೋಗತ್ತಂದ್ರ ನಾ ಏನ್ ಮಾಡ್ಲ, ಬರೋ ಅಂತಾರ. ಈಕಿ ಹೋಗಂದ್ರ ಅಲ್ಲಿ ಅಂತ ಸತ್ರ ಇಲ್ಲೇ ಸಾಯ್ತೀನಿ ನಾನು, ಹೋಗಂಗಿಲ್ಲ ಅಲ್ಲಿಗೆ, ನಿನ್ನ ಬಲ್ಲೇ ಸಾಯ್ತೀನಿ ಸತ್ರ ಅಲ್ಲಿಗೆ ಹೋಗುದ್ರ ಅಂತ.
ಹಾ ಆಕೆ ಮ- ಮುದುಕಿ ಇರ್ತಾನ ಏಟ್ ಹೊಲ ಇದ್ರಾಗ ಹೊಲ ಬಿಟ್ಟು ಕೊಡ ಅಂತೇಳ ಮುದುಕಿ ಹೆಸರ್ಲಿ.
ಯಾಕೆ ಹೋಗ್ ಕೂತಿಯ?
ಕೂತೀನಿ ನೋಡುವ ಇವ ರೇಣುಕ, ಎಲ್ಲಿ ಹೋಗಿಲ್ಲ ಯಾವ ದಗದಕ್ಕೆ ಇವತ್ತ?
ಇಲ್ಲ, ಇವತ್ತು ಎಲ್ಲಿ ಹೋಗೇ ಇಲ್ಲ.
ಹಾ
ಇನ್ನ ಈಗ ಎದ್ದಕ ಮನೆ ಕಡೆ ಹೋಗಿದ್ಯಾ, ಕಾಣ್ಲೇ ಇಲ್ಲ ನೀವು.
ಹಾ
ಅದಕ್ಕ ಇಲ್ಲಿ ಬಂದಾನ ಅಂತ ಹೇಳಿ ಬಂದೆ.
ಇಲ್ಲವಾ, ನಾನು ಎಲ್ಲಿ ಹೋಗಿಲ್ಲ, ಬರೇ ಹುಡುಗಂದು ಚಿಂತೆ ಆಗ್ಯದ, ಮಗ ದೊಡ್ಡ ಆಗ್ಯಾನ, ಅವಂದು ನಗ್ನಿಲ್ಲ ಮುಹೂರ್ತಿಲ್ಲ, ಹ್ಯಾಂಗ್ ಮಾಡ್ಲಿ ಅನ್ಕೋತ ಬರೇ ಚಿಂತೆ ಹತ್ಬಿಟ್ಟದ ನನಗ್.
ಯಾಕ ಅವಾಗ ಯಾಕ ಹೆಣ್ ಕೊಡ್ಲಾರ್ದ ಏನ್ ಕೊಡ್ತಾರ?
ಅಂದರವ ಕಂಡಪಟ್ಟಿ ಸಾಲ ಆಗ್ಯದ, ಏನ್ ಮಾಡ್ಲಿವ, ಸಾಲ ಮಾಡ್ಕೊಂಡಿ ನಾಕ್ ಮಂದಿ ಮ ಲಗ್ನ ಮಾಡಾಟಿಗೆ ಕೈ ಖಾಲಿ ಆಗ್ಯದ.
ಊಟ ಆಗ್ಯದ ಇಲ್ಲ?
ಓ ಊಟ ಆಗದಪ್ಪ.
ನೀವು ಉಂಡ್ಯಾವ?
ಏನ್ ಉಣ್ತೀಯಪ್ಪ, ಕೂತೀನಿ ಸುಮ್ ನಾನು ಚಿಂತೆ ಮಾಡ್ಕೋತ.
ಯಾಕ ಎದ್ರ ಚಿಂತೆ ಮಾಡ್ತೇವ?
ಏನ್ ನೋಡಪ್ಪ, ಏನ್ ಮಾಡೋದು, ಕಂಡಪಟ್ಟಿ ಸಾಲ ಆಗ್ಯದ
ಆ ಸಾಲ ಇರ್ಲಾಕ್ ಬಿಡ್ಬೇ, ನೀ ನನಗ್ ಲಗ್ನ ಮಾಡು.
ನೋಡು. ಮತ್ತ ನೀನು ಲಗ್ನ ಮಾಡತ್ತ ಬಂದ್ಯಾ?
ಅಲ್ಲಿ ನೋಡಿಯಪ್ಪ,
ಈಗ ಇಟ್ಟುದ್ದದು ಏಳ್ ಲಕ್ಷ ಸಾಲ ಇಟ್ಟುದ್ದದ ನಾಕ್ ಮಂದಿ ಲಗ್ನ ಮಾಡಿ ಕೊಟ್ಟದ್ದು.
ಅಲ್ಲ ಹನಿಮ್ಯಾನ್ ನೋಡಿ, ಇಪ್ಪತ್ತೆರಡು ವಯಸ್ಸು ಹತ್ತತ್ರಿ ಲಗ್ನ ಮಾಡಾಕತ್ತಾರ. ಇವತ್ ಲಗ್ನ ಐತ್ ನೋಡ ಒಂದು.
ಅವ್ರ ಮಾಡ್ತಾರಪ್ಪ, ಇದ್ದವ್ರ ಅದಾರ ಮಾಡ್ತಾರ ಅವ್ರು. ಅವ್ರ ನಮ್ಗತ್ತ ನಾಲ್ಕೈದು ಹೆಣ್ಣು ಅದಾವನ ಅವ್ರು.
ಹ್ಮ್ ಬರೀ ಇದನ್ನೇ ಹೇಳ್ತೀನಿ, ನಾಲ್ಕೈದು ಹೇಳಿದ್ರ ಲಗ್ನ ಮಾಡಂಗಿಲ್ಲ ಏನು?
ಮಾಡ್ಬೇಕು, ಇದ್ರ ಮಾಡ್ಬೇಕು ಕೈಯಾಗ. ಮತ್ತೆ ಈ ಸಾಲ ಮಾಡೇ ಮಾಡ್ಲಿಲ್ಲ, ನಾಕ್ ಮಂದಿದ್ ಮಾಡಿ ಕೊಟ್ಟಿವಿ. ಈಗ ಇನ್ನ ಒಬ್ಬಾಕಿ ತಂಗಿ ಅದಾಳ.
ಸಾಲ ಪಾಲ ಬೇಡ, ಸಾಲ ಪಾಲ ಏನ್ ಮಾಡೋದ್ ಬೇಕಾಗಿಲ್ಲ. ಯಾವ ಗುಡಿ ಗುಂಡಾರ್ದಾಗ ಮಾಡ್ಕೊಂಡ್ ಬಂದ್ ಲಗ್ನ.
ಗುಡಿ ಗುಂಡಾರ್ದಾಗ ಹೆಣ್ ಕೊಟ್ರ ಗುಂಡಿ ಗುಂಡಾರ್ದಾಗ ಲಗ್ನ ಮಾಡ್ಕೊಡ್ತಾರ?
ಎಲ್ಲ ಮಾಡ್ಕೊಡ್ತಾರ ಈಗ, ಮಾಡ್ಕೊಂಡ್ ಹೋರ್ ಸಾಕಂತಾರ.
ಹೆಣ್ಣು ಸಿಗೋಲ್ಲ ಅಪ್ಪ.
ಅದೇ ಹೆಣ್ ಸಿಗೋಲತ್ತ ಹೇಳ್ಕಿಂದ ಹಂಗ ಮನ್ಯಾಗ ಕುಂದ್ರದಿರ್ತಾನ, ತಿರುಗಿ ಅರ್ಧ ವಯಸ್ಸಾದ ನನಗ.
ವಯಸ್ಸಾದ ಬಿಡು, ಆಗೆಲ್ಲ ಯಾರು ಹೇಳ್ಯಾರ ನಿನಗ?
ಹ್ಮ್ ಮತ್ತ ಮಾಡೋದ್ ಯಾವಾಗ? ಅಲ್ಲಿ ಬೆಚ್ಚಗ ನೀರ್ ಹೇಳ ಹೋಗ, ಲಗ್ನ ಮಾಡ ಲಗ್ನ ಮಾಡ ತಿರುಗಿ ಮೂವತ್ತೈದು ವಯಸ್ಸಾದು. ಹಾ
ಏನ್ ಮಾಡ್ಲಪ್ಪ, ಹಂದಿ ಬಗಡ್ಯಾಗ ಹೆಣ್ಣದ ನೋಡಿ ಬರೋಣವ, ನಡಿ ಹೋಗುನು. ನೈಟ್ ಹೇಳ್ತೀನಿ, ಒಂದ್ ಐವತ್ ಸಾವಿರ ರೂಪಾಯಿ ವರದಕ್ಷಿಣೆ ಒಂದ್ ತೊಲಿ ಬಂಗಾರ ಹಾಕ್ತಾರ ಮಾಡ್ಬಿಡವ ಅಂತೀನಿ. ನಾ ಹೇಳಿದ್ರ ಕೇಳಲ್ಲಪ್ಪ ಆಕಿ. ನಾ ಏನ್ ಹೇಳಿ,
ಆ ವರದಕ್ಷಿಣೆ ಕೊಡ್ಲಿಕ್ಕೂ ನಡೀತದ, ಒಟ್ ಹೆಣ್ಣು ಕೊಟ್ರ ಸಾಕು.
ಹೆಣ್ಣು ಕೊಡಾಕ ಅನ್ನಕ್ ಏನೈತಿ ಬಿಡು, ನಿಂದು ಹೊಲ ಐತಿ ಎಲ್ಲಾ ಐತಿ, ಸುಮ್ಮಂದಿಟ್ಟು ವರದಕ್ಷಿಣೆ ಕೊಟ್ರ ಮತ್ ಇಟ್ ಯಾವ್ದಾರ ಇಟ್ಟದ ಆಕ್ಕದ.
ಅಲ್ಲಿ ನೋಡಿನ ಇವ್ ಲಗ್ನ ಮಾಡಂತ ನಾ ಇಟ್ಟುದ್ದದ ಏಳ್ ಲಕ್ಷ ಸಾಲ ಹರಿಯಪ್ಪ, ನಾಲ್ಕ್ ಮಂದಿ ಹೆಣ್ ಮಕ್ಳು ಮಾಡಿ ಕೊಟ್ಟಿವಿ. ಈಗ ಇನ್ನೊಬ್ಬ ಅಕ್ಕಿ ಕೊಡಕ್ಕೆದ ತಂಗಿ, ಆಕಿನೊಬ್ಬಕಿನ ಹಂಪ್ ಹರಿನು, ಹಂಪ್ ಹರಿದಿಂದ ಅದ್ರ ಸಾಲ ಹರ್ಕೊಂಡ್ ಲಗ್ನ ಮಾಡ್ತೀನಿ ಅಂತೀನಿ. ಆ ಸಾಲ ಇಟ್ಕೊಂಡ್ ಲಗ್ನ ಹೆಂಗ್ ಮಾಡೋದು ನಾವು? ಹರಿದ ಹೆಂಗ್ ಸಾಲ ಅದನ?
ನೋಡ್ಸು, ಯಾಕಂದ್ರೆ ಬೇಕಿದ್ ಲಗ್ನ ಮಾಡೋದ್ರಾಗ ಈಗ ನಾ ಮುದುಕಾಗಿ ಹೋಗ್ಬಿಡ್ತೀನಿ.
ಮುದಕನ ಆತನ. ಹ್ಮ್
ಹಾ ಮತ್ ಮುದುಕಾಗಿ ಲಗ್ನ ಮಾಡ್ಕೊಂಡ್ ಏನ್ ಮಾಡ್ಲಿ ಹೇಳ ನಾನು?
ಅವಾಗ ಮಾಡ್ಕೊಂಡ್ ಏನ್ ಮಾಡ್ತೀವ, ಈಗ ಸಾಲ ಇಲ್ಲಾರ್ದ ಮಗ ಯಾವದನ ಲಗ್ನ ಮಾಡು.
ಹಾ ಮತ್ತ
ಮತ್ ಲಗ್ನ ಮಾಡಿಂದ ಗಂಡ ಹೆಂಡತಿ ಕೂಡಿ ದುಡಿತಾರ, ದುಡ್ದು ಹರಿತಾರ ಸಾಲ.
ಇಬ್ರು ಗಂಡ ಹೆಂಡತಿ ದುಡಿತೇವಿ. ಹ್ಮ್
ಆಕಿ ಬಂದಕ್ ಹೇಳ್ತಿ ದುಡಿತ ಅಂದ್ ಏನ್ ಗ್ಯಾರಂಟಿ ಏನ್ ನಿನಗ? ದುಡಿತಿ ದುಡಿತಿ ಅಂತ ಇಬ್ರು ಗಂಡ ಹೇಳ್ತಿ,
ದುಡಿತಾರ ದುಡಿತಾರ
ದುಡಿತಾಳ, ದುಡಿಯಾಲ ಮತ್ತೆ ತಿನ್ನಾಕ ಬಂದ್ರೆ ತಳಕ ದುಡಿತಾಳ ಆಕಿ, ಸಂಸಾರ ಬೇನ್ ಎತ್ತದ.
ದುಡಿಲಿಕ್ಕಂದ್ರ ಏನ್ ಮಾಡಾನಿ?
ಹಾ ಅಂದ್ರ ದುಡಿದಲ್ಲ ತಿಳಕಿದ್ ನಾ ಲಗ್ನ ಮಾಡ್ಕೊಂಡ್ ಹಂಗ ಹೋಗ್ಬಿಡ್ದಾನ.
ದುಡಿತಾರ
ಹಂಗ ಯಾಕ ಹೊಕ್ಕಿ?
ಹಾ ನೀವು ನೋಡು, ನೀವ್ ಲಗ್ನ ಮಾಡ್ಕೊಂಡ್ ನಾಲ್ಕು ಐದು ಮಕ್ಳು ಹೆಂಗ್ ಆಡಿದಿರಿ, ನನಗಾದ್ರ ಲಗ್ನ ಬ್ಯಾಡ ಅಂತಿದಿ.
ಈ ನೀನ್ ನೀನ್ ಹಡಕತ್ತಲ್ಲ.
ನಮ್ಮ ಸರಿ ಕಾಣದ್ ನೋಡಿ ಹೋತನ.
ಏನ
ಹಾ
ಏ ಹಂಗ್ ಮಾಡ್ಬೇಡ ಈಗ
ಹಾ
ಹರ್ಕೊ ಸಾಲ ಮುನ್ನಡೆ
ಮುಂದಿ
ಇದಕ್ಕೆ ಯಾವಾಗ ತಗೊಂಡ್ ಓಡೇ ಬಿಡ ನಾ ಏನ
ಅಲ್ಲ. ವಯಸ್ಸಾರ ಏಟ್ ನೀನು ಮೂವತ್ತು ವರ್ಷ ಮೂವತ್ತು ವರ್ಷದಿಂದ ಅರವತ್ತು ವರ್ಷ ತನ ಬೇಕಾದ ಮಕ್ಕಳು ಅಡಿ.
ಎಲ್ಲಾರೋ ತೋರಿಸ್ತಾನ ಮಕ್ಕಳ ಹಡಿ.
ಹಾ ಅರವತ್ತು ವರ್ಷ ಇನ್ನ ಮೂವತ್ತು ವರ್ಷ ಮುಂದ ಮೂವತ್ತು ವರ್ಷ ಏಸ್ ಮಕ್ಕಳು ಆಡದಿ?
ಲಗ್ನ ಎಲ್ಲಾರಕ್ಕ ಹುಚ್ಚರ್ಕಿಂತ ಹುಚ್ಚರ ಆಗ್ಬಿಟ್ಟಿನಿ.
ಹಾ ನಗಡಲಾರ್ದ ಹುಚ್ಚರಾಕಾರ ಏನ
ನನಗೂ ಹತ್ತು ವರ್ಷ ಸಣ್ಣವ್ರು ಇದ್ದವ್ರು ಲಗ್ನ ಮಾಡ್ಕೊಂಡ್ ನಾಲ್ಕು ನಾಲ್ಕು ಮಕ್ಳು ಹಾಡ್ದಾರ.
ಹಡ್ದಾರ ಅವ್ರು? ಸಣ್ಣ ಮರಾಠಿಗೆ ಸೊಂಟ ಹೊಕ್ಕದ ಎಳಿ ಮಕ್ಳಿಗೆ ಲಗ್ನ ಮಾಡಿದ್ರ
ಅಲ್ಲಿ ಯಾರಿಗಾರ್ತ ಅಲ್ಲಿ ಹೋದ ನಕಲಿ ಆಡ್ತಾರ, ಯಾಕಲೆ ಲಗ್ನ ಇಲ್ಲ ಇಲ್ಲ ಲಗ್ನ ಮಾಡಿಲ್ಲ ಅಂತಂತಾರ ನನಗ.
ಅಂತಾರಿಲ್ಲ. ನೀ ಎಷ್ಟ್ ಬಲ್ತ್ ಲಗ್ನ ಹಾಕಿ ಅಂದ್ರ ಅಟ್ ಮುಪ್ಪಾಗದ ಮನುಷ್ಯ ಬಲ್ತ್ ಲಗ್ನ ಆಗ್ಬೇಕು. ಈಗ ಎಳೆ ಹುಡುಗರ್ನ ಸೊಂಟ ಬಲ್ತಾರಲ್ಲ, ಲಗ್ನ ಹಾಕಾರ ದೊಡ ಮುಪ್ಪಾಕಾರ ಅವ್ರು.
ಹಾ ಅಕ್ಕಾರ ಮುಪ್ಪಾಗೋದು ಬೇಕಾಗಿಲ್ಲ ನನ್ಗೆ, ಲಗ್ನ ಬೇಕಾದ್ರೆ ಲಗ್ನ ಬೇಕು. ಹೇಳ್ತೀನಿ ನೋಡ.
ಹಾ ಲಗ್ನ ಬೇಕು ಸಣ್ಣದಿ ಮಕ್ಳ ಹಾಕೋರ್ ಅಂತಿದಪ್ಪ.
ಹಾ
ಮೂವತ್ ವರ್ಷ ವಯಸ್ಸಾಗ್ಯದ, ಇನ್ನ ಮೂವತ್ ವರ್ಷ ಅರವತ್ ವರ್ಷ ತನ ಬೇಕಾದಸ್ ಮಕ್ಕಳ ಅಡಿನಿ, ಹತ್ ಹದಿನೈದು ಮಕ್ಳ ಅಡಿ ಮಕ್ಕಳ ಅಕ್ಕ.
ಹ್ಮ್ ಮನಾಣ್ ತಗಲಿ ಹಿಂದಡೆ ಮಕ್ಳ ಆಗ್ಲಿಕ್ಕಂದ್ರ ಏನ್ ಮಾಡಕ್ ಅವಾಗ?
ಹಾ ಆಕಲ್ಲ
ಹ್ಮ್ ಯಾಕ ಮಕ್ಕಳಾಗಿಲ್ಲ ನೋಡ, ಮಕ್ಕಳಾಗಿಲ್ಲ ಮತ್ತ ಅವಾಗ ಒಂದ್ ಮಂದಿ ಆಡ್ಕೋಬೇಕನ?
ಯಾಕಂತಾರ ಮಕ್ಕಳಾಗೆ ಅಕ್ಕ ಮುದುಕಾದೇನ ಮತ್ತ ಮತ್ತ ಆ ಕಡೆ ಗೋದ ಕಡೆ ನಾಲ್ವತ್ತು ವರ್ಷ ಐವತ್ತು ವರ್ಷಕ್ಕ ಲಗ್ನ ಹಾಕಾರ ಮಕ್ಕಳ ಅಕ್ಕ ಇಲ್ಲ.
ಹ್ಮ್ ಅಕ್ಕ ವಯಸ್ಸಾಗಿದ್ ಮಕ್ಳ ಅಕ್ಕವನು. ಹ್ಮ್ ಅಕ್ಕ ಅವ್ರ ಒಂದೊಂದ್ ಹಾಡ್ದಿರ್ತಾರ, ನಮ್ಮ ನಾಲ್ಕು ಐದು ಮಕ್ಳು ಬೇಕು.
ಹಾ ನಾಲ್ಕೈದು ಹಾಕೊಂಡ್ ಡಜನ್ ಹಡಿಯಕತ್ತಲ್ಲ, ಇನ್ನ ಮೂವತ್ತು ವರ್ಷ ಇರ್ತದ ಮುಂದ.
ಹ್ಮ್ ಇವತ್ತು ನೋಡ ಹೇಳ್ ತಗೋ ನೀವ್ ಜರ ತಿಳಿಸ ಅವಾಗ.
ಹಾ ಅರವತ್ತು ವರ್ಷ ತನ ಬೇಕಾದಂಗ ಹಡಿ.
ಬೇಡವ. ಆಗ ಇದೊಂದ್ ವರ್ಷ ಬಿಡು, ಇದೆಲ್ಲಾ ರಾಶಿ ಪಾಶಿ ಮೆಕ್ಕೆಜೋಳ ಅದು ರಾಶಿ ಮಾಡ್ಕೊರಿ. ಮಾಡ್ಕೊಂಡು ಹೋಗಿ ಹೆಣ್ ನೋಡಿ ಬಂದು ಆಗ ಒಂದ್ ಸ್ವಲ್ಪ ಹೋಗಿ ಕಾರಿಕಾಯಿ ಅದ ಹಾಕಿ ಬಂದು ಆಗ ಒಂದ್ ಸ್ವಲ್ಪ ಗಟ್ಟಿ ಮಾಡುದು ಅದನ್ನ ಮಾಡ್ಕೊಂಡು ಇದನ್ನ ಮಾಡ್ಕೊಂಡು ಆಗ ಮಾಡ್ಕೊಂಡು ಬಿಡಾಕಂತಿ.
ಇಲ್ವಾ ಒಂದ ಒಂದ್ ವರ್ಷ ಅಂದ್ರ ಆಗೋದಿಲ್ಲ ನಮಗ. ಈ ವರ್ಷ ಉಗಾದಿ ಮಕ್ಳು
ಹಾ ಇನ್ನೊಂದ್ ವರ್ಷ ಅಂದ್ರ ಆಗದಿಲ್ಲ ಅವಂಗ. ಶಬ್ದ ಬೇಕ, ಲಗ್ನ ಬೇಕಂದ್ರ ಬೇಕು.
ಹಾ
ನಾದೇನು ಹೇಳಕ್ ಹೋಗ್ಬೇಡಿ ಈ ವರ್ಷ ಬೇಕಂದ್ರ ಬೇಕು ನನಗ.
ಹಾ ಹೇಳಕ್ ಹೋಗ್ಬೇಡ.
ಮಾಡೋ ಮಾಡೋಣಂತಾಳಪ್ಪ, ಮಾಡೋಣಂತ ಲಗ್ನ ಉಳ್ಳಿಗಡ್ಡಿ ಅದ್ ಹಚ್ಕೋರಿ.
ಮಾಡೋಣ ಮಾಡೋಣ ಅನ್ಕೋತ ಮುಂದಕ್ ಹಾಕೋತ ನಾಲ್ಕ್ ಮಂದಿ ಮಾಡಿದೆ ಈಗ ನಗ್ನ ನಾನು.
ಉಳ್ಳಿಗಡ್ಡಿ ಹಂಗ ಬೇಡ.
ಅದೇ ಚಲೋ ಮಾಡ್ತಿದ್ದೆ ಒಟ್ಟ ಮುದುಕ ಮಾಡಿ ಕುಂದ್ರಸ್ಬೇಕಂತ ಮಾಡಿಬಿಟ್ಟಿ ಮನ್ಯಾಗ ನಾನು.
ಯಾಕಿಲ್ಲಕ್ಕ ಆಕಿನ ಒಬ್ಬಾಕಿನ್ ಮಾಡಾಕಂತಿ ಮಾಡಿ ಮಾಡಾಕತ್ರಿ.
ಆಕಿನ ಒಬ್ಬಾಕಿ ನಗ್ನ ಆಗತ್ತ ನಾನು ನಿಂದ ಇಲ್ಲ ನೋಡಪ್ಪ. ಮೊದಲ್ ತಂಗಿನ್ ಮಾಡ್ಕೊಟ್ಟ ನಿನ್ಗ್ ಮಾಡುದು.
ಹಾ ಮಾಡ್ಕೊಡ್ತಿದ್ದಿ ತಂಗೇನ್.
ಹಾ ಮಾಡ್ಕೊಡ್ತೀನಿ ಮತ್ತ.
ಅದೇ ಕಾಡ್ದೇವ.
ಇನ್ನೊಂದ್ ಎರಡ್ ಲಕ್ಷ ಸಾಲ ತೆಗಿತೀನಿ, ಎಲ್ಲಾರು ಸಾಲ ತೆಗೆದು ಮಾಡ್ಕೊಡ್ತೀನಿ, ಹರ್ಕೊತ ಕುಂದ್ರಾಕತ್ತಿ.
ಹಾ ಅದೇ ನೋಡಿದ್ ನಾನೊಬ್ಬನ ಮಾನಪ್ಪನ ನೋಡಿ ಮಾಡಾಕತ್ತಿದಿ.
ಹಾ ಮತ್ ಯಾರ್ ನಿನ್ ಬಿಟ್ಟು ಯಾರು ಅದಾರ ದುಡಿಯಾರ ಇಲ್ಲಿ?
ಹಾ
ಹಾ ಅಂದ್ರ
ಏ ಜಂಬುಲ್ ದಿನ್ಯಾಗ ಹೆಣ್ಣ ವರ ಐತಂತ ಮಾಡಿ
ಅವ ಹೇಳ್ಬೇಕಿಲ್ಲ ಸಣ್ಣವ.
ಹ್ಮ್
ಕೊಟ್ಬಿಡು ನಾಳ ನೀನ.
ನೋಡಿ ಎಲ್ಲೇ ಜಂಬಲ್ ದಿನ ಹೆಣ್ಣದತ್ ನೋಡು.
ವರದಕ್ಷಿಣೆ ಬೇಡ ಅಂತ ಏನು ಬೇಡ ಅಂತ. ಜಂಬುಲ್ ದಿನ್ಯಾಗ ಐತಿ, ಆಗ ವರದಕ್ಷಿಣೆ ಬೇಡ ಏನು ಬೇಡವ, ಹೆಣ್ ಕೊಟ್ರ ಸಾಕ್ ಅನ್ನಕತ್ತಾರ. ಅವ್ರದ್ದು ಎರಡ್ ಎಕರೆ ಹೊಲ ಐತಂತ, ಆಗ ದೇಶಕ್ಕ ಅದು ದುಡ್ಯಾಕ್ ಹೊಕ್ಕರಂತ ಕೊಟ್ ಬಿಟ್ರ ಆಯ್ತಾಳ. ಹುಡುಗಿನ ಕೊಟ್ ಮಾಡಿ ಇವಂದ್ ಉಳ್ಳಿಗಡ್ಡಿ ಸೀಸನ್ ಮುಗ್ದಿಂದ ಇದು ದೀಪಾವಳಿ ಮಾಡಿ ಲಗ್ನ ಇವಂದು ಮಾಡಿಬಿಟ್ರ ಆಯ್ತಾಳ. ಇನ್ನೊಂದ್ ಎರಡ್ ಮೂರ್ ಲಕ್ಷ ಆದ್ರ ಅಕ್ಕದ.
ಆದ್ರ ಅಕ್ಕದ ಹರಿಯರ್ಬೇಕಲ್ಲ, ಮುಂದ ಹರಿಬೇಕಲ್ಲ.
ಹಾ ಸಾಲ ಹರಿ ಅಂತ ಹೇಳ್ತಾಳ ಒಟ್ಟ ಬದಲ ಬದಲ ಸಾಲ ಹರಿ ಅಂತಾಳಕಿ.
ಹರಿಬೇಕಲ್ಲ, ಸಾಲ ಹರಿದಿಂದ ಲಗ್ನ ಮಾಡ್ಬೇಕಂದ್ರ ಕೆಲಸ ಆಗುದಿಲ್ಲ, ಏನಿಲ್ಲ.
ಸಾಲ ಹರಿದ್ರಾಗ ಗೋರಿಗೆ ಹೋಗಂಗಾಗಿ ನಮ್ಮೆ ಗೋರಿಗೆ ಹೋಗ್ಬಿಡಾಕತ್ತಪ್ಪ ಸಾಲ ಹರಿದು ನಾವ್ ಅಗತ್ಯ ಮಾಡ್ಕೊಂತಿತ್ತೇವ ಅಂತಾಳ.
ಅವತ್ತ ಮಾಡ್ಕೊ ತಿನ್ನಕ್ಕೆ ನಾನ್ ನಿನ್ಕಿನ ಸಣ್ಣಕ್ಕೆ ಮಾಡ್ಕೊತೇಕ ಇರ್ತೀನ ಹೋಗಿರ್ತೀನಿ ಅವಾಗ.
ಹಾ ಅದೇ ಮತ್ತ ಹೇಳ್ತೀನಲ್ಲ ಸಾಲ ಹರಿ ಅಂತ.
ನೀವ್ ಮಾಡ್ಕೊಂಡ್ ತಿನ್ರಿ, ಸಾಲ ಕಮ್ಮಕ್ಕ ನಿನಗ.
ಸಾಲ ಇಲ್ದ ಮಗ ಯಾವ ನನ್ ದೇಶದ ಮ್ಯಾಲ?
ಏನ್ರ ಮಾಡಪ್ಪ ಹಂಗ ಹೋಗ್ ಒಂದ್ ಒಂದ್ ಐದ್ ಲಕ್ಷ ಎಲ್ಲಾರ ತೊಂಬ ಮಾಡ್ತೀನಿ ಲಗ್ನ.
ಐದ್ ಲಕ್ಷ ರೂಪಾಯಿ ಎದಕ್ ಬೇಕು? ಗುಡಿ ಗುಂಡಾರ್ದ ಮಾಡು,
ಗುಡುಗುಂಡರ್ದಾಗ ಅವ್ರ ಹೆಣ್ ಕೊಟ್ರ ಮಾಡ್ತಾರನ
ಎಲ್ಲ ಮಾಡ್ತಾರ. ಸಾಮೂಹಿಕ ಲಗ್ನದಾಗ ಇರ್ತಾವಲ್ಲ ಅಂತಲ್ಲಿ ಮಾಡು.
ಕೇಳಂದ್ರ ಸಾಮಾಕ ಲಗ್ನದಾಗ.
ಯಾದಿ ಮ್ಯಾಗ ಶಾದಿ ಮಾಡ್ಕೊಂಬಂದ್ರ ಆಯ್ತ್ ಬಿಡು.
ಇಲ್ಲಿ ಕತ್ನಾಳಿ ಕತ್ನಾಳಿ ಮಠದಾಗ ಮಾಡ್ತಾರ. ಹ್ಮ್ ಯಾದಿ ಮೇಲೆ ಸರಿ ಅಲ್ಲೇ ಜಗಲಿ ಮುಂದ ಜಗಲಿ ಮುಂದ ತಾಳಿ ಕಟ್ಟಿ ಬಿಡುದು.
ಯಾದಿ ಮ್ಯಾಗ ಶಾದಿ ಮಾಡ್ಕೊಂಬಂದ್ರ ಆಯ್ತ್ ಬಿಡ ನೀನ್. ಈಗೇನ ಇದೈತಿ
ಅವಾಗಿತ್ತದು ಯಾರ ಮ್ಯಾಗ ಶಾದಿ ಈಗ ನಡ್ಯಂಗಿಲ್ಲ.
ಜಗ್ಲಿ ಮುಂದೆ
ಹೆಣ್ ಸಿಗೋಲ್ಲು ಈಗ. ಹೆಣ್ಣು ಕೊಟ್ಟ ಯಾರ ಮ್ಯಾಗ ಶಾದಿ ನಡ್ಯಂಗಿಲ್ಲ ಈಗ. ಮನಿ ಮುಂದ ಮನಿ ಮುಂದ ಅಕ್ಕಿ ಕಾಳು ಹಾಕೋಬೇಕ ಈಗ.
ನೀನು ಶಾಣೆ ಕೆರಿಯವ. ಹಾ ಮನಿ ಮುಂದೆ ಹೋಗಿತ್ತಾರ ಅಕ್ಕಿ ಕಾಳ ಅಲ್ಲೇ ಜಗಲಿ ಮುಂದ ಹೂವಿನ ಹಾರ ಹಾಕಿ.
ಹಾ, ಇಲ್ಲ ನಿನಗ ಗುಡಿ ಗುಂಡಾರ್ದಾಗ ಹೋಗಿ ಅಕ್ಕಿ ಕಾಳು ಕಟ್ಟ ಲಗ್ನ ಮಾಡ್ಕೊಂಡ್ ಬರ ಅನ್ನಿ.
ಹಾ ಮತ್ತ ಏನ್ ಮಾಡ್ಬೇಕು?
ಕೊಡದ್ರ ಹಂಗ ಎಲ್ಲ ಕೊಡೋಲ್ಲ ಯಾರು.
ಹಾ ಸಣ್ಣ ಕೊಡಂಗಿಲ್ಲ ಅದೇ.
ಹಾ
ಶಾಣೆ ಆಗ್ಯಾನ ಅವ, ಈಗ ಶಾಣೆ ಆಗ್ಯಾನ. ಯಾದಿ ಮ್ಯಾಗ ಶಾದಿ ಮಾಡಿಬಿಡತ್ತ,
ಹಾ,
ಹ್ಮ್
ಗುಡಿ ಗುಂಡ್ರದಾಗ ಹೊಕ್ಕೊಂಡ್ ಬಂದ್ಬಿಡತ್ತ, ಗೊಂಬಿ ನಗಡ ಮಾಡ್ತಾರನ.
ಯಾರಿ ಮ್ಯಾಗ ಶಾದಿ ಅಂತ ಹೇಳಿ ಹೋದ್ರ ಮನಿಗ್ ಹೆಣ್ಣ ಕೊಡ ನೀವು ಹೊಳ ಕಳಿಸ್ತಾರ.
ಹಾ ಅದೇ
ಅದೇನು ಹೇಳ್ಬಾರ್ದು. ಈ ಸದ್ ಉಗಾದಿ ಅಂದ್ರ ನನ್ ಲಗ್ನ ಬೇಕು ನೋಡಿ ಹೇಳ್ತನ.
ಗೊಂಬಿ ನಗ್ನ ಮಾಡ್ಯಾನ, ಗೊಂಬಿ ನಗ್ನ ಗುಡಿ ಗುಂಡಾರ್ದಾಗ ಹೊಕ್ಕೊಂಬರಾಕ.
ಹಾ
ಹೋಗು ನೀನೇ ನೋಡು, ಹೋಗಿ ಎಲ್ಲಾರ ಹೆಣ್ ನೋಡು, ಸಾಲ ತೆಗಿ, ನಗ್ನ ಮಾಡ್ಕೊ ಹೋಗು.
ಹೇಳ್ತನ ಈ ವರ್ಷ
ಯಾಕಿರ್ಲಕ್ಕ ರೇಣಾಕ ಒಂದ್ ಐವತ್ ಸಾವಿರ ರೂಪಾಯಿ ಕೊಡ್ತೀನಿ ಅಂದಾಳ. ಅದ್ರಾಗ ಸುಮ್ ಗುಂಡ್ಕ ಮಾಡಿದ್ರ ಇನ್ನೊಂದ್ ಐವತ್ ಸಾವಿರ ರೂಪಾಯಿ ಎಲ್ಲಾರ ತಕ್ಕೊಂಡು.
ಅಯ್ಯ ಇದು ತಲೆ ಕೆಟ್ಟದ್ದು. ಐವತ್ ಸಾವಿರ ರೂಪಾಯ್ದ ನಗ್ನ ಹಾಕದ ಐವತ್ ಸಾವಿರ ರೂಪಾಯ್ದಾಗ.
ಯಾರಿಗೈತಿ ನೋಡುವ ಕೇಳಕಿ.
ಹಾ ಐವತ್ ಸಾವಿರ ರೂಪಾಯ್ದಾಗ ಇಬ್ರಿಗೆ ಮನೆ ಮಕ್ಕಳಿಗೆ ಬಟ್ಟೆ ಬರುದಿಲ್ಲ ಅರಿಬಿ.
ಹಾ.
ನಾ ಹೇಳ್ತ ಕೇಳ್ತದ ನಿನಗ. ಒಟ್ಟಿ ಉಗಾದಿ ಅಂದ್ರ ಲಗ್ನ ಬೇಕು. ಈಗ ಹೆಣ್ಣು ನೋಡಿಕಿದ್ ನನಗೆ ಗಟ್ಟಿ ಮಾಡಿ ಬಿಟ್ಟು ಬಿಡು ಹೇಳ್ತಾನ ನೋಡ. ಉಗಾದಿ ಲಗ್ನ ಮಾಡ್ಕೊಳವನ.
ಆಯ್ತು ಹೋಗಪ್ಪ.
ಹಾ ನೀ ಎಲ್ರ ನಾಟಕ ತೆಗೆದ್ರ ಬಗೆ ಹರಿಯಂಗ ನೋಡು ಹೇಳ್ತಾನ ನಿನಗ.
ಹಾ ಹೋಗು, ಕಂಡೀಷನ್ ಮಾಡ್ಬೇಡ ಹೋಗಿ.
ಹಾ ದುಡ್ದು ಏಳು ಲಕ್ಷ ರೂಪಾಯಿ ಸಾಲ ಹರಿದ್ ಲಗ್ನ ಮಾಡ್ತಾಳತ್ತ.
ಮತ್ತೆ ಯಾವಾಗ ಮಾಡಂದ್? ಈಗ ಮಾಡ್ಲೇನ?
ಹಾ ಏನು ಹೇಳಕ್ ಹೋಗ್ಬೇಡ ಹೇಳ್ತ ನೋಡ ನನಗ.
ನಗ್ನ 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 ಅಂತ ಕಟ್ಟು ಯಾವ ತಲೆ ಕೆಡ್ಸ್ಯಾವ ಇದಕ್ಕ ಪಡ್ಸಂತ ಹೋಗ.
ಹಾ ತಲೆ ಕೆಡ್ಸ ನನಗೂ ಗೊತ್ತಾಕದ.
ಅಲ್ಲ ಪಡ್ಸಂತ ಸಣ್ಣವದತ್ತ ಏನು ಮುದುಕಾಗೆ ಏನ?
ಸಣ್ಣವದಿ ನಾನು, ಸಣ್ಣವದಿನಿ. ಹಾ ಮೂವತ್ತೈದು ವಯಸ್ಸಾದು, ಅರ್ಧ ವಯಸ್ಸಿಗೆ ಬಂದಿ ತಿರುಗಿ.
ಹಾ ಎಟ್ ಕಣ್ ಕಿತ್ ಮಾತಾಡ್ತಲ್ಲ, ಯಾರ ಕಲ್ಚಾರ ನೀವು ತಲೆ ತುಂಬ್ಯಾರ ಅದಕ್ಕ ಮಾತಾಡ್ತೀವಿ ಹಿಂಗ.
ಹಾ ಕಲಿಸ್ತಾರ, ನನಗೂ ಎಲ್ಲ ಗೊತ್ತಾಕದವ.
ಏನೋ ಗೊತ್ತಾಕದ ನೀವು ತಲಿ ತಲಿ ಗೊತ್ತಾಕದ.
ಹಾ ಗೊತ್ತಾಕದ ಅಂತೇಳಿ ಹೇಳ್ತ ನೋಡ ನಿನಗ.
ಹೋಗ್ ಸಣ್ಣ ಇದಿ.
ಇಲ್ಲೇ ರೇಣುಕನ್ ಮಗಳ ಅದಾಳ, ಅಲ್ಲೇ ತೆಗೆದ್ ಮಾಡಿದ್ರ ಆಯ್ತಾಳ.
ನೀವು ನನ್ನ ಕೈಲೇ ಬಡ್ಸ್ಕೊಳಕ ಬಂದಿರಿ, ಹೇಳ್ತೀನಿ ನಾನು.
ಇಲ್ಲ ಕೊಡ್ತಾಳ ಕೊಡ್ತಾಳ, ನೌಕರಿ ಬಂದವ ಬರ್ತದ ಏನ್ ಮಾಡ್ತಾಳ?
ನಮ್ ಹುಡುಗ ನೀವು ಎಲ್ಲಾರ ನಗ್ನದ ಬಗ್ಗೆ ನೀವು ಅಲ್ಲಿ ನೋಡು ಇಲ್ಲಿ ನೋಡು ಹೆಣ್ಣು ನೋಡತ್ ನೀವು ಯಾರು ಮಾತಾಡಕ್ ಹೋಗ್ಬೇಡ್ರಿ. ನಿಮ್ಮಂತಾರ ಮಾತ್ ಕೇಳಿ ಅವ್ನ್ ತಲೆ ಕೆಟ್ಟದ, ಎಲ್ಲಾರು ಅವನದ್ ಕೇಳಿ
ನನ್ನ ಮಗಳಲ್ಲಿ ಸಾಲಿ ಕಲಿತಾಳ, ಆಕಿನ ಇವ್ ಕೊಟ್ಟ ಲಗ್ನ ಮಾಡ್ಲಿ. ನೀ ಏನ್ ಚಂದ ಹೇಳ್ತೀಯವ್ವ?
ಅಯ್ಯೋ ಕೊಡವ, ಹಿಂಗ್ಯಾಕ್ ಮಾಡ್ತಿ? ಅವ್ನ್ದ ಏನು ಹೊಲ ಇಲ್ಲ ಏನಿಲ್ಲ, ಎಲ್ಲ ಐತಿ, ಹೊಲ ಐತಿ, ಮನಿ ಐತಿ, ಎಲ್ಲ ಐತಿ, ಎಲ್ಲಾ ದುಡಿತಾನ ಆಳ, ರಗಡ್ ದುಡಿತಾನ.
ಹಾ, ಹೊಲ ಹೊಲ ನೋಡೋದೇನ ದುಡಿದ್ರ ಒಂದ್ ದುಃಖ ಬಡಿದಿಲ್ಲ, ಬ ಹೊಲ ನೋಡಿ ಕೊಡುದೇನ ಅವಂಗ?
ನಾಳೆ ಇಬ್ರು ಗಂಡ ಹೆಂಡತಿ ದುಡದ ದುಡ್ದು
ಹಾ.
ಅಂತ.
ಮಾಡ್ತಾರ ಆಳ,
ಅಲ್ಲ, ಅಂತ ಸಾಲಿ ಹುಡುಗಿನ ತಂದ್ಕೆ ಶಿವ ಲಗ್ನ ಮಾಡಂದೆ ದುಡಿತಾನ ಆಕಿ ನಾಳೆ.
ಹಾ, ಎಷ್ಟು ಚೆನ್ನಾಗಿದಾವ ಇಂತಾವ ತಲೆ ತುಂಬಿಸಾವ.
ದುಡಿತಾಳ.
ಹಾ, ತಲೆ ತುಂಬಿಸಿ ಅವ್ನ್ ತಲೆ ಕೆಡಿಸಿ ಬಿಟ್ಟಾರ ನನ್ನ ಮಗಂದು.
ಹಾ,
ಇದೇ ಮಾತಾಡಿದ್ ಇನ್ನೊಮ್ಮೆ ನಗ್ನ ಸುದ್ದಿ ಅಲ್ಲಿ ಹೆಣ್ಣದ ಇಲ್ಲಿ ಹೆಣ್ಣದ ಅಂತಂದ್ ಬಗಿನ ಹರಿದಲ್ಲ, ನಿಮ್ಮನ್ನ ಬಡದ್ ಕಳಿಸಿ ಬಿಡ್ತೀನಿ ನೋಡ, ಹೇಳ್ತೀನಿ ನಾನು. ಪೂರಾ ತಲೆ ಕೆಟ್ಟದ ಅದಕ್ಕೆ ಎಲ್ಲಾರು ಆಳಿ ಒಂದ್ ಮಾತು ಹೇಳ್ತಾರ ಅವಾಗ.
ಹೌದ್ ಮತ್ತ.
ಅದು ನಿಂತು ಬಿಟ್ಟದ, ಹೆಣ್ ನೋಡ್ಯಾವ ಹೆಣ್ ನೋಡ್ಯಾವ ಅಂತ ಹೇಳಿ.
ಹಾ.
ಎಲ್ಲಿ ಹೆಣ್ ನೋಡಕ್ ಹೋಲೇವ, ಇನ್ನೊಂದ್ ಎರಡು ವರ್ಷ ಹೋಲಿ ಅದ್ರ ಸಾಲ ಹರ್ಕೊಳ್ಳಿ.
ಮೂವತ್ತು ವರ್ಷ ಆಗ್ಯಾವು, ಮಾಡ್ಬೇಕ್ ಲಗ್ನ, ತೆಗೆದು ಮಾಡ್ಬೇಕು. ಬಡ ಬಡ ಮಾಡಿದ್ರ ದಡ ಬಡ ಬಡ ಹೋಗಿ ದುಡ್ಕೊಂಬಂದು ಒಂದ್ ಹರಿತಾರ ಸಾಲ.
ಹಾ, ದುಡ್ಕೊಂಡ್ ಬರ್ತಾರ,
ದುಡಿತಾರ ಆಳ, ದುಡ್ಲಾರ್ದಿರ್ತಾರ ನಾ ಅವ್ರು.
ದುಡ್ದಿಂದ ಗೊತ್ತಾಕದ ಅದು. ಈಗ ನಗ್ನ ಆಗಿದ್ ಈಗಿನ ಗಂಡಸರು ದುಡಿತಾರ. ನಾನ್ ತಂದೈತಿ. ಇನ್ನೊಮ್ಮೆ ಏನೋ ಅವ್ನ್ ಹೇಳಕ್ ಹೋಗ್ಬೇಡ್ರಿ ನೋಡು, ಅವನ ಬಗ್ಗೆ ಹೇಳ್ತೀನಿ ನಾನು. ಬಂದ್ ಕುಂದ್ರಂಗಿದ್ರ ಸುಮ್ಮನೆ ಕುಂದ್ರಿ ನಮ್ಮ ಮನೆ ಮುಂದ, ಇಲ್ಲಿಕಂದ್ರ ಸುಮ್ನೆ ಎದ್ದು ಹೋರಿ. ಅವನ ಬಗ್ಗೆ ಏನು ನಗ್ನ ಮಾಡಿಲ್ಲನು, ಅಲ್ಲಿ ಹೆಣ್ಣದ ಇಲ್ಲಿ ಹೆಣ್ಣದ ಏನು ಮಾತಾಡಕ್ ಹೋಗ್ಬೇಡ್ರಿ ನೀವು. ಸ್ವಚ್ಛ ಹೇಳ್ತೀನಿ ನೋಡ್ ನಾನು.